ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಮೌನಯೋಗಿ ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣ ಕಮಲಗಳನ್ನು ಎನ್ನ ಹೊನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದ ಬ್ರಹ್ಮಲೀನ ಸದ್ಗುರು ಶಾಂತಾನಂದ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾದ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ಪಂಚಮಠಾಧೀಶ ನಿರಾಭಾರಿ ಶಿವಾವತಾರಿ ಸ್ಥಿತಪ್ರಜ್ಞ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಅಧ್ಯಕ್ಷ ಸ್ಥಾನದಲ್ಲಿ ಆಸೀನರಾದ ಪರಮಪೂಜ್ಯರಾದ ಸೌಮ್ಯನಾಥ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಗೋಸಾಯಿ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಮಂಜುನಾಥ ಭಾರತಿ ಮಹಾಸ್ವಾಮಿಗಳವರ ಚರಣಗಳಿಗೂ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾದ ಪರಮಪೂಜ್ಯ ರಾಮಾನಂದ ಭಾರತಿ ಮಹಾಸ್ವಾಮಿ ಮೊದಲುಗೊಂಡು ಎಲ್ಲ ಪೂಜ್ಯರ ಶ್ರೀಚರಣಗಳಿಗೆ, ಮಾತೆಯವರ ಶ್ರೀಚರಣಗಳಿಗೆ ಅನೇಕ ವಂದನೆಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣ ಶರಣಾರ್ಥಿಗಳು. ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ಶ್ರೀಮನ್ನಿಜುಣ ಶ್ರೀಗಳವರ ಕೈವಲ್ಯ ಪದ್ಧತಿಯೊಳಗಿನ ಶಿವಕರ್ಣ ಸ್ಥಳದ ಒಂದು ಪದ್ಯದ ಚರಣವನ್ನು, ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಉಪದೇಶಾಮೃತವನ್ನು ಸುಂದರವಾಗಿ ನೀಡಿ, ಕಾಯವಿಡಿದ ಆತ್ಮರಾಶಿಗೆ ಪರತರ ಮುಕ್ತಿಗುಪಾಯವಿದು ನಿಜ ಶಿವ ಮಂತ್ರವಣ್ಣ. ಈ ಮನುಷ್ಯ ಶರೀರವನ್ನು ಧಾರಣಾ ಮಾಡಿಕೊಂಡು ಬಂದಿರತಕ್ಕಂಥ ಎಲ್ಲ ಮಾನವರಿಗೂ ಶ್ರೇಷ್ಠವಾದ ಮುಕ್ತಿಯನ್ನು ಪಡೀಲಿಕ್ಕೆ ಒಂದು ಸರಳವಾದ ಉಪಾಯವನ್ನು ನಮಗೆ ಇಲ್ಲಿ ಉಪದೇಶ ಮಾಡ್ತಾ ಇದ್ದಾರೆ. ನಿಜ ಶಿವ ಮಂತ್ರವಣ್ಣ. ಇಲ್ಲಿ ಪಂಚಾಕ್ಷರಿ ಮಂತ್ರ ನಮಃ ಶಿವಾಯ. ಈ ನಮಃ ಶಿವಾಯ ಎನ್ನುವಂಥ ಏನು ಐದು ವರ್ಣಗಳದಾವಲ್ಲ, ಇವು ಅತ್ಯಂತ ಮಂಗಲಪ್ರದವಾಗಿರ್ತಕ್ಕಂಥವು, ಶ್ರೇಷ್ಠವಾಗಿರ್ತಕ್ಕಂಥವುಗಳು. ಯಾಕಂದ್ರೆ ಅವು ಪರಮಾತ್ಮನ ಶ್ರೀಮುಖದಿಂದ ಬಂದಾವ. ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಅನ್ನುವಂಥ ಪಂಚಮುಖಗಳಿಂದ ನ ಮ ಶಿವಾಯ ಅಂದ್ರೆ ಒಂದೊಂದು ಮುಖದಿಂದ ಒಂದೊಂದು ವರ್ಣಗಳು ಹೊಮ್ಮಿರುವುದರಿಂದ ಇದು ಪಂಚಾಕ್ಷರಿ ಮಂತ್ರ ಶ್ರೇಷ್ಠ ಅಂತ ಹೇಳಿಸಿಕೊಳ್ತದೆ. ಅದರಲ್ಲಿ ಓಂ ಅನ್ನುವಂಥ ಓಂಕಾರಶ್ಚಾತ ಶಬ್ದಶ್ಚ ದ್ವಾವೇತೌ ಬ್ರಹ್ಮಣ ಪುರ ಕಂಠಂ ಭೀತ್ವಾ ವಿನಿರ್ಯಾತೌ ತಸ್ಮಾನ್ ಮಾಂಗಲಿಕಾ ಉಭೌ. ಓಂ ಮತ್ತು ಅಥ ಇವೆರಡೂ ಶಬ್ದಗಳು ಬ್ರಹ್ಮನ ಮುಖವನ್ನು ಭೇದಿಸಿ ಹೊರಗೆ ಬಂದಾವು, ಆದ್ದರಿಂದ ಇವೆರಡೂ ಮಂಗಲ ಸ್ವರೂಪವಾಗಿದ್ದಾವೆ ಅಂತ. ತಸ್ಯ ವಾಚಕ ಪ್ರಣವ ಅಂತ ಹೇಳ್ತಾರೆ. ಈ ಓಂ ಅನ್ನುವಂಥದ್ದು ಅದು ಬ್ರಹ್ಮದ ವಾಚಕವಾಗಿರ್ತಕ್ಕಂಥದ್ದು. ಸರ್ವೇ ವೇದ ಯತ್ಪದ ಮಾಮನಂತಿ ಸರ್ವಾಣಿ ತಪಸ್ಸದಂತಿ ಯದಿಚ್ಛಂತೋ ಬ್ರಹ್ಮಚರ್ಯಂ ಚರಂತಿ ತತ್ತೇ ಪದಂ ಸಂಗ್ರಹೇಣ ಬ್ರವೀಮಿ ಓಂ ಇತ್ತೇತದ್. ನೋಡಿ, ಉಪನಿಷತ್ನಲ್ಲೇ ಹೇಳ್ಕೊಂಡು ಬಂದರು. ಎಲ್ಲ ವೇದಗಳು, ಅನೇಕ ಋಷಿಮುನಿಗಳು ಯಾವುದನ್ನು ಕುರಿತು ಕೊಂಡಾಡ್ತಾ ಇದ್ದಾರೋ, ಅದನ್ನು ತಿಳ್ಕೊಳ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೋ ಅಂಥ ತತ್ವ ಯಾವುದು ಅಂತಂದರೆ ಓಂ, ಅದು ಬ್ರಹ್ಮ ಅಂತಲೇ ಹೇಳಿಸ್ಕೊಳ್ತದೆ. ಅದಕ್ಕೆ ಇಲ್ಲಿ ಓಂ ನಮಃ ಶಿವಾಯ, ಈ ಓಂ ನಮಃ ಶಿವಾಯ ಎನ್ನುವಂಥ ಷಡಕ್ಷರಿ ಮಂತ್ರವನ್ನು ನಾವು ಶ್ರದ್ಧಾಭಕ್ತಿಯಿಂದ ಅದನ್ನು ಪಠನ ಮಾಡಿದೀವಿ ಅಂತಂದರೆ ನಮ್ಮಲ್ಲಿರ್ತಕ್ಕಂಥ ಸಕಲ ಪಾಪರಾಶಿ ಎನ್ನುವಂಥದ್ದು ನಾಶ ಆಗಿ ಹೋಗ್ತದೆ. ಅದಕ್ಕೆ ಅವರಿವರೆಂಬುದೇನೋ ಶಿವ, ಭುವನದ ಮಾನವರೊಮ್ಮೆ ತಾವಾಗಲಿ ಶಿವಮಂತ್ರವಿದನು ಸುರೆ, ಮೋಸದೊಳೊಮ್ಮೆ ಶಿವಮಂತ್ರವಿದನು ಸುರೆ, ಸಕೃದುಚ್ಚಾರ ಮಾತ್ರೇಣ ಪಂಚಾಕ್ಷರ ಮಹಾಮನೋ ಸರ್ವೇಷಾಮಪಿ ಜಂತೂನಾಂ ಸರ್ವ ಪಾಪ ಕ್ಷಯೋ ಭವೇತ್ ಎನಲಾಗಿ ಇಂತೆನಲಾಗಿ ಶ್ರುತಿ ಎನಲಾಗಿ. ನೋಡ್ರಿ, ಇಲ್ಲಿ ನಿಜಗುಣಶಿವರು ಹೇಳಿದರು, ಇಲ್ರಿ ಪೂರ್ವಕಾಲದಲ್ಲಿ ಈ ಪಂಚಾಕ್ಷರಿ ಮಂತ್ರವನ್ನು ಯಾರು ಪಠನ ಮಾಡ್ತಿದ್ರು ಅವರಿಗೇನೋ ಫಲ ಸಿಗ್ತಿತ್ತು. ಈಗಿದು ಕಲಿಕಾಲ, ನಾವು ಎಷ್ಟು ಸಾರಿ ಆ ಮಂತ್ರ ನೋಡಿದ್ರು ಕೂಡ ನಮಗೆ ಫಲ ಆಗೋದಿಲ್ಲ ಅಂತ ನಾವು ಹಿಂಗೆ ಸಂಶಯ ಮಾಡಿಕೊಳ್ಬಾರ್ದು. ಅವರು ಇವರು ಎಂಬುದೇನೋ. ಮತ್ತು ಈ ಮಂತ್ರವನ್ನು ನುಡಿಲಿಕ್ಕೆ ಇದನ್ನು ಬರೇ ಶೈವರೇ ಅಷ್ಟೇ ಅನ್ನಬೇಕು ಅಥವಾ ದೊಡ್ಡವರಷ್ಟೇ ಅನ್ನಬೇಕು ಅಂತಿಲ್ಲ. ಯಾವುದೇ ಜಾತಿ, ಯಾವುದೇ ವರ್ಣದವರು, ಸಣ್ಣವರಾಗಲಿ ದೊಡ್ಡವರಾಗಲಿ ಸ್ತ್ರೀಯರಾಗಲಿ ಯಾರೇ ಆಗಿರಲಿ, ಈ ಪಂಚಾಕ್ಷರಿ ಮಂತ್ರವನ್ನು ನುಡಿದ್ರು ಅಂತಂದ್ರೆ ಅವರು ಜನ್ಮಾಂತರದಲ್ಲಿ ಮಾಡಿಕೊಂಡು ಬಂದಿರತಕ್ಕಂಥ ಸಕಲ ಪಾಪರಾಶಿಯನ್ನು ಈ ಪಂಚಾಕ್ಷರಿ ಮಂತ್ರ ಅನ್ನುವಂಥದ್ದು ಇದು ಸಂಪೂರ್ಣವಾಗಿ ನಾಶ ಮಾಡಿಬಿಡ್ತದ ಅಂತ. ಅದಕ್ಕೆ ಇಲ್ಲಿ ನಿಜಗುಣಶಿವರು ಹೇಳಿದರು, ಎಲ್ಲ ಪಾಪವನ್ನು ಕಳೀತಕ್ಕಂಥ ಸಾಮರ್ಥ್ಯ ಈ ಪಂಚಾಕ್ಷರಿ ಮಂತ್ರದೊಳಗೆ. ಸಿದ್ಧಾರೂಢ ನೋಡ್ರಿ, ಸಣ್ಣ ಬಾಲಕರಾಗಿರುವಾಗ ಸಣ್ಣ ಹುಡುಗರ ಜೊತೆ ಆಟ ಆಡೋ ಸಮಯದೊಳಗೆ, ನಾವು ಊರೊಳಗೆ ಉತ್ಸವ ಹೋಗೋಣ, ಮೆರವಣಿಗೆ ಮಾಡೋಣ ಅಂಥೇಳಿ ಎಮ್ಮೆ ಮೇಲೆ ಹತ್ತಿ ಕುಳಿತುಕೊಂಡ್ರು. ಇದು ಆನೆ ಅಂತ ತಿಳ್ಕೊಳ್ರಿ ಅಂತ ಹೇಳಿದರು. ನೀವೆಲ್ಲ ಊದೋದು ಬಾರಿಸೋದು ಮಾಡ್ರಿ, ಉತ್ಸವ ಪ್ರಾರಂಭ ಆಗಲಿ ಅಂತಂದ್ರು. ಆವಾಗ ಎಮ್ಮಿಗೆ ಎಬ್ಸಿದ್ರು, ಏಳು ಏಳು ಅಂತಂದ್ರೆ ಅದು ಏಳಿಲ್ರಿ, ನೀ ಸತ್ತು ಹೋಗು ಅಂದ್ಬಿಟ್ರು. ಆ ಎಮ್ಮೆ ಸತ್ತ ಹೋಗಿಬಿಡ್ತಿರ. ಆವಾಗ ತಾಯಿ ಓಡಿ ಬಂದು, ಏನಪ್ಪ ಇಂಥ ಎಮ್ಮೆಯನ್ನೇ ಕೊಂದು ಹಾಕಿಬಿಟ್ಟೆಲ್ಲ, ಎಷ್ಟು ಬೆಲೆ ಬಾಳ್ತಕ್ಕಂಥ ಎಮ್ಮೆ ಅಂಥೇಳಿ ಭಾಳ ದುಃಖ ಮಾಡಿದಾಗ ಸಿದ್ಧಾರೂಢರ ಮನಸ್ಸು ಕರಗಿತು. ಆವಾಗ ಸಿದ್ಧಾರೂಢರು ಏನಂದ್ರು ಅಂದರೆ, ಓಂ ನಮಃ ಶಿವಾಯ ಈ ಮಂತ್ರವನ್ನು ನುಡಿದು ಅದಕ್ಕೆ ಸ್ಪರ್ಶ ಮಾಡಿದ ತಕ್ಷಣ ಸತ್ಯಮ್ಮೆ ಬದುಕಿ ಬಿಡ್ತ್ರಿ. ನೋಡಿ, ಸಿದ್ಧಾರೂಢರ ವಾಣಿಯೊಳಗೆ ಓಂ ನಮಃ ಶಿವಾಯ ಬಂದ ತಕ್ಷಣ ಆ ಸತ್ಯಮ್ಮೆ ಬದುಕ್ತು. ಅಂದರೆ ಆ ಪಂಚಾಕ್ಷರಿ ಮಂತ್ರದ ಮಹಿಮೆಯನ್ನು ಅಲ್ಲಿ ಸಿದ್ಧಾರೂಢರು ತೋರಿಸಿಕೊಟ್ರು ಅಂತ ಹೇಳ್ತಾ ಇದ್ದಾರೆ. ಇನಿತಾದ ವಟ ಬೀಜದ ಘನತೆಯಂತೆಸೆವ ಆರು ವರ್ಣದ ಮನವಿದು ಮನಸಿಜ ಹರಬೋಧಕ ಬೇಗದಳೊಮ್ಮೆ ಮನಸಿಜ ಹರಬೋಧಕ. ನೋಡಿ, ಈ ಮಂತ್ರದಲ್ಲಿ ಇದು ಆರು ವರ್ಣಗಳ ಮರ. ಇಲ್ಲಿ ಆಲದ ಬೀಜ ಅಂತ ಇರ್ತದೆ, ಅದೆಷ್ಟು ಸಣ್ಣದಿರ್ತದೆ, ಆದರೆ ದೊಡ್ಡ ಮರ ಆಗ್ತದೆ. ಆ ಸಣ್ಣ ಆಲದ ಬೀಜದಿಂದ ಹೆಂಗೆ ದೊಡ್ಡ ಆಲದ ಮರ ಬೆಳೀತದೋ ಹಾಗೆ ಇದು ಪಂಚಾಕ್ಷರಿ ಮಂತ್ರ. ಇದು ನೋಡಲಿಕ್ಕೆ ಚಿಕ್ಕದಾಗಿದ್ದರೂ ಇದರ ಫಲ ಅನ್ನುವಂಥದ್ದು ಬಹಳ ದೊಡ್ಡದು. ಈಶ ಮಂತ್ರೋ ಮಹಾಶಕ್ತಿ ಈಶ್ವರ ಪ್ರತಿಪಾದಕ ಸಕೃದುಚ್ಚಾರ ಮಾತ್ರೇಣ ಸರ್ವಸಿದ್ಧಿ ಪ್ರದೋ ಭವೇತ್ ಎನಲಾಗಿ ಇಂತೆನಲಾಗಿ ಶ್ರುತಿ ಎನಲಾಗಿ ಅಂತ ಹೇಳಿದರು. ಅಂದರೆ ಅದು ಈಶ್ವರನನ್ನೇ ಬೋಧ ಮಾಡುವಂಥದ್ದು. ನಮಃಶಿವಾಯ ಎನ್ನುವಂಥ ಮಂತ್ರ ಇದು ಈಶ್ವರನನ್ನೇ ಪ್ರತಿಪಾದನೆ ಮಾಡ್ತದೆ ಮತ್ತು ಇದು ಕಾಮನನ್ನು ಸಂಹಾರ ಮಾಡ್ತದೆ. ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಈ ಕಾಮ ಏನದಲ್ಲ, ಅದನ್ನು ಸಂಹಾರ ಮಾಡುವಂಥ ಶಕ್ತಿ ಈ ಪಂಚಾಕ್ಷರಿ ಮಂತ್ರಕ್ಕದ ಅಂತ. ಅದಕ್ಕೆ ಯಾಕಂದರೆ ಶಿವ ಮನ್ಮಥನನ್ನು ಸಂಹಾರ ಮಾಡಿದ ಅಂಥ ಯಾವ ಶಿವನ ಮಂತ್ರವನ್ನು ನಾವು ನುಡಿದೀವಿ ಅಂತಂದ್ರೆ ನಮ್ಮಲ್ಲಿ ಅಂದರೆ ಸರ್ವಸಿದ್ಧಿ ಪ್ರದೋಭವ ಅಂತ. ನೀ ಏನು ಬೇಕಾದ ಫಲ ಪಡಿಬೋದು, ಎಲ್ಲ ಫಲನೂ ಈ ಮಂತ್ರದೊಳಗೆ ಅದಾವ. ನಿನಗೆ ಇಹಲೋಕದ ಭೋಗಗಳು ಸಿಗ್ತಾವು, ಬೇಡ ನಾ ಸ್ವರ್ಗಲೋಕವನ್ನು ಪಡಿತೀನಿ ಅಂದರೆ ಅದು ಕೂಡ ಸಾಧ್ಯ ಅದ. ನೋಡಿ, ನಮಃ ಶಿವಾಯ ಮಂತ್ರ, ಶಿವ ಅನ್ನುವಂಥದ್ದು ತತ್ಪದ ವಾಚಕ, ನಮಃ ಅನ್ನುವಂಥದ್ದು ಜೀವವಾಚಕ, ಅಯ ಅನ್ನುವಂಥದ್ದು ಅಸಿಪದ. ಅಂದರೆ ಇಲ್ಲಿ ತತ್ವಮಸಿ ಮಹಾವಾಕ್ಯವನ್ನೇ ಇಲ್ಲಿ ನಮಃ ಶಿವಾಯ ಅನ್ನುವಂಥದ್ದು ಬೋಧ ಮಾಡ್ತದೆ. ಅಂದರೆ ಶಿವಜೀವರಲ್ಲಿರ್ತಕ್ಕಂಥ ಭೇದವನ್ನು ಕಳೆದು ಭಾಗತ್ಯಾಗ ಲಕ್ಷಣ ಮೂಲಕವಾಗಿ ಇಲ್ಲಿ ಅಸಿಪದ ಅನ್ನುವಂಥದ್ದು, ನೋಡಪ್ಪ ನೀನು ಜೀವನಲ್ಲ, ನೀನು ಸಾಕ್ಷಾತ್ ಶಿವನೇ ಅದಿ ಎನ್ನುವಂಥ ಅಂತ ಶ್ರೇಷ್ಠವಾದ ತತ್ವಜ್ಞಾನವನ್ನು ಬೋಧ ಮಾಡ್ತಕ್ಕಂಥದ್ದು ಈ ಪಂಚಾಕ್ಷರಿ ಮಂತ್ರ ಅದ. ಯಾಕಂದ್ರೆ ಪರತರ ಮುಕ್ತಿಗೆ ಅಂತ ಹೇಳ್ಯಾರ. ಶ್ರೇಷ್ಠವಾದ ಮುಕ್ತಿ ಅಂತ ಮುಕ್ತಿಯನ್ನು ನಾವು ಹೊಂದಬೇಕಾದ್ರೆ ಈ ಪಂಚಾಕ್ಷರಿ ಮಂತ್ರ ಅನ್ನುವಂಥದ್ದು ಇದು ಉಪಾಯ ಆಗ್ಯದ. ಇದನ್ನು ನಾವು ಸದ್ಗುರುಗಳಿಂದ ಪಡ್ಕೊಂಡು ಈ ಮಂತ್ರವನ್ನು ನಾವು ಶ್ರದ್ಧಾಭಕ್ತಿಯಿಂದ ನುಡಿದೀವಿ ಅಂತಂದರೆ ನಮಗೆಲ್ಲ ರೀತಿಯಾಗಿರ್ತಕ್ಕಂಥ ಫಲ ಸಿದ್ಧಿ ಆಗ್ತದೆ ಅಂಥೇಳಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಅಪ್ಪಾಜಿಯವರ ಪೂಜ್ಯರ ಆಶೀರ್ವಚನ ಧನ್ಯರಾಗೋಣ ಅಂತ ಹೇಳ್ತಾ ಈ ಎರಡು ನುಡಿ ಪ್ರವಚನ ವಿರಾಮ ಮಾಡ್ತಾ ಇದ್ದೇನೆ. ಓಂ.